ದೇಶದ ಅತ್ಯಂತ ಸ್ವಚ್ಛ ನಗರ ಇಂದೋರ್ನ ಭಾಗೀರಥಪುರದಲ್ಲಿ ಕಲುಷಿತ ನೀರು ಕುಡಿದು ಕನಿಷ್ಠ 14 ಜನ ಸಾವನ್ನಪ್ಪಿದ್ದಾರೆ. ಮಾಧ್ಯಮ ವರದಿಗಳ ಪ್ರಕಾರ 1400ಕ್ಕೂ ಹೆಚ್ಚು ಜನ ಅಸ್ವಸ್ಥರಾಗಿದ್ದಾರೆ ಮತ್ತು ಸುಮಾರು 200 ಜನ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಆದರೂ ಮಧ್ಯಪ್ರದೇಶ ಸರ್ಕಾರ ಕಲುಷಿತ ನೀರನ್ನ ಸೇವಿಸಿದ್ರಿಂದ 4 ಸಾವುಗಳು ಸಂಭವಿಸಿದೆ ಅಂತ ಹೇಳುತ್ತೆ. ಇಂದೋರ್ ಮೇಯರ್ ಪುಷ್ಯಮಿತ್ರ ಭಾರ್ಗವ್ 10 ಜನ ಸಾವನ್ನಪ್ಪಿರೋದಾಗಿ ಹೇಳ್ತಿದ್ದಾರೆ. ಭಾಗೀರಥಪುರದಲ್ಲಿ ಡಿಸೆಂಬರ್ 29, 2025ರಂದು ಜನ ಅನಾರೋಗ್ಯ ಪೀಡಿತರಾಗುವುದು ಶುರುವಾಯಿತು. ವಾಂತಿ ಮತ್ತು ಅತಿಸಾರದಿಂದ ಜನ ಆಸ್ಪತ್ರೆಗೆ ದಾಖಲಾದ್ರು. ರೋಗಿಗಳ ಸಂಖ್ಯೆ ಕ್ರಮೇಣ ಹೆಚ್ಚಾಯಿತು. ಅದಾದ ನಂತರವೇ ಆಡಳಿತ ಎಚ್ಚರಗೊಂಡಂತೆ ಕ್ರಮಕ್ಕೆ ಮುಂದಾಯಿತು. ಆದರೂ ಪ್ರದೇಶದ ನಿವಾಸಿಗಳು ಬಹಳ ಸಮಯದಿಂದ ನೀರು ದುರ್ವಾಸನೆಯಿಂದ ಕೂಡಿರುವ ಬಗ್ಗೆ ಆಡಳಿತಕ್ಕೆ ದೂರು ನೀಡ್ತಾನೆ ಇದ್ರು. ಸುಮಾರು 1.5 ವರ್ಷದಿಂದ ದೂರಲಾಗ್ತಿತ್ತು ಅಂತ ಡಿಸೆಂಬರ್ ಕೊನೆ ವಾರದ ಮಾಧ್ಯಮ ವರದಿಗಳು ಹೇಳುತ್ತೆ. ಆದರೆ ಸರ್ಕಾರ ಏನನ್ನೂ ಮಾಡಲಿಲ್ಲ. ಪೈಪ್ಲೈನ್ನಲ್ಲಿನ ಸೋರಿಕೆ ಕುಡಿಯುವ ನೀರನ್ನು ಕಲುಷಿತಗೊಳಿಸಿದ್ರಿಂದ ಜನ ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ ಅಂತ ತನಿಖೆಯಿಂದ ತಿಳಿದು ಬಂದಿದೆ. ನರ್ಮದಾ ನದಿಯ ಮುಖ್ಯ ಪೈಪ್ಲೈನ್ನಲ್ಲಿ ಸೋರಿಕೆ ಸಂಭವಿಸಿದೆ. ಆ ಪೈಪ್ಲೈನ್ ಮೇಲೆ ಶೌಚಾಲಯ ಇದೆ. ಇವೆರಡರ ನಡುವೆ ಸೇಫ್ಟಿ ಟ್ಯಾಂಕ್ ಇಲ್ಲ. ಪರಿಣಾಮವಾಗಿ ಒಳಚರಂಡಿ ನೀರು ನೇರವಾಗಿ ಕುಡಿಯುವ ನೀರಿನೊಂದಿಗೆ ಬೆರೆತು ಹೋಗುತ್ತೆ. ಭಾಗೀರಥಪುರದಲ್ಲಿರುವ ಸಂಪೂರ್ಣ ನೀರಿನ ಪೈಪ್ಲೈನ್ ಅನ್ನ ಈಗ ಪರಿಶೀಲಿಸಲಾಗ್ತಿದೆ ಅಂತ ರಾಜ್ಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಸಂಜಯ್ ದುಬೆ ಹೇಳ್ತಾರೆ. ಬೇರೆ ಯಾವುದೇ ಸೋರಿಕೆಗಳಿದೆಯಾ ಅಂತ ನಿರ್ಧರಿಸಲು ಒಡೆದ ನೀರಿನ ಪೈಪ್ಲೈನ್ಗಳು ಮತ್ತು ಮಾಲಿನ್ಯವನ್ನು ಪರಿಹರಿಸಲು ಕಂಟ್ರೋಲ್ ರೂಮ್ ಸ್ಥಾಪಿಸಲಾಗಿದೆ. ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಈ ವಿಷಯವನ್ನ ಗಮನಿಸ್ತಾ ಇದ್ದು, ರಾಜ್ಯ ಮುಖ್ಯ ಕಾರ್ಯದರ್ಶಿಗೆ ನೋಟಿಸ್ ನೀಡಿ 2 ವಾರಗಳಲ್ಲಿ ವರದಿ ನೀಡುವಂತೆ ಕೇಳಿದೆ. ಮೊದಲ ದೂರು ಬಂದಾಗಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕಿತ್ತು, ನೀರನ್ನ ಪರೀಕ್ಷಿಸಬೇಕಾಗಿತ್ತು. ಆದರೆ ಸರ್ಕಾರ ಏನನ್ನೂ ಮಾಡದೆ ಉಳಿಯಿತು. ಪರಿಣಿತರು ಹೇಳೋ ಪ್ರಕಾರ ಒಳಚರಂಡಿ ನೀರಲ್ಲಿ ಮಾನವ ಮತ್ತು ಪ್ರಾಣಿಗಳ ಮಲ ಇರುತ್ತೆ. ಅಲ್ಲದೆ ಮನೆಯ ತ್ಯಾಜ್ಯ ನೀರು ಮತ್ತು ಕಾರ್ಖಾನೆ ತ್ಯಾಜ್ಯವೂ ಅದರಲ್ಲಿ ಸೇರ್ಕೊಂಡಿರುತ್ತೆ. ಒಳಚರಂಡಿ ನೀರಿನಲ್ಲಿ ಕಾಲರಾಗೆ ಕಾರಣವಾಗುವ ಬ್ಯಾಕ್ಟೀರಿಯಾ ಸೇರಿದಂತೆ ಹಲವು ಹಾನಿಕಾರಕ ಬ್ಯಾಕ್ಟೀರಿಯಾಗಳಿರುತ್ತೆ. ವೈರಸ್ಗಳು ಕೂಡ ಇರಬಹುದು. ಕೊಳಚೆ ನೀರಿನಲ್ಲಿ ಅಮೋನಿಯಾ, ನೈಟ್ರೇಟ್ಗಳು, ಮಾರ್ಜಕಗಳು, ಕೀಟನಾಶಕಗಳು ಮತ್ತು ಸೀಸ ಅಥವಾ ಆರ್ಸೆನಿಕ್ನಂತಹ ಭಾರಲೋಹಗಳು ಸೇರಿ ಹಾನಿಕಾರಕ ರಾಸಾಯನಿಕಗಳು ಕೂಡ ಇರುತ್ತೆ. ಇವುಗಳಲ್ಲಿ ಹಲವು ವಾಸನೆ ಅಥವಾ ರುಚಿಯಿಂದ ಪತ್ತೆಯಾಗೋದಿಲ್ಲ. ಅಂತಹ ಕಲುಷಿತ ನೀರನ್ನ ಕುಡಿಯೋದ್ರಿಂದ ವಾಂತಿ, ಅತಿಸಾರ, ಟೈಫಾಯ್ಡ್, ಕಾಲರಾ ಮತ್ತು ಹೆಪಟೈಟಿಸ್ ಎ ಅಥವಾ ಹೆಪಟೈಟಿಸ್ ಇ ಸೋಂಕುಗಳು ಉಂಟಾಗಬಹುದು. ಅಂತಹ ನೀರನ್ನ ಹಲವಾರು ದಿನಗಳವರೆಗೆ ಸೇವಿಸಿದ್ರೆ ದೇಹ ಡಿಹೈಡ್ರೇಟ್ ಆಗತ್ತೆ, ಎಲೆಕ್ಟ್ರೋಲೈಟ್ಗಳು ಖಾಲಿಯಾಗತ್ತೆ. ಎಲೆಕ್ಟ್ರೋಲೈಟ್ಗಳು ಖನಿಜಗಳಾಗಿವೆ. ಅವುಗಳ ಕೊರತೆ ಆಯಾಸ, ಆಲಸ್ಯ ಮತ್ತು ತಲೆ ತಿರುಗುವಿಕೆಯಂತಹ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಅದರಿಂದ ಲಿವರ್ ಮತ್ತು ಕಿಡ್ನಿಯಂತಹ ಪ್ರಮುಖ ಅಂಗಗಳಿಗೆ ಹಾನಿಯಾಗಬಹುದು. ಕಲುಷಿತ ನೀರನ್ನ ದೀರ್ಘಕಾಲದವರೆಗೆ ಕುಡಿಯೋದ್ರಿಂದ ಮಕ್ಕಳ ಬೆಳವಣಿಗೆ ಕುಂಠಿತಗೊಳ್ಳುತ್ತೆ ಮತ್ತು ಅಪೌಷ್ಟಿಕತೆಗೆ ಕಾರಣವಾಗುತ್ತೆ. ವಯಸ್ಕರ ರೋಗ ನಿರೋಧಕ ಶಕ್ತಿ ದುರ್ಬಲಗೊಳ್ಳುತ್ತೆ. ದೇಹ ತೀರಾ ಡಿಹೈಡ್ರೇಟ್ ಆದ್ರೆ ಅಥವಾ ಕಾಲರಾ, ಟೈಫಾಯ್ಡ್ಗೆ ಒಳಗಾದವರು ಸಕಾಲಿಕ ಚಿಕಿತ್ಸೆ ಪಡೆದೇ ಇದ್ರೆ ಸಾವಿಗೆ ಕಾರಣ ಆಗಬಹುದು. ಮಕ್ಕಳು, ವೃದ್ಧರು, ಗರ್ಭಿಣಿಯರು ಮತ್ತು ಮೊದಲೇ ಆರೋಗ್ಯ ಸಮಸ್ಯೆ ಇರೋರು ಹೆಚ್ಚಿನ ಅಪಾಯವನ್ನ ಎದುರಿಸಬೇಕಾಗತ್ತೆ. ನೀರಿನಿಂದ ಹರಡುವ ರೋಗಗಳ ಆರಂಭಿಕ ಲಕ್ಷಣಗಳು ಸೌಮ್ಯವಾಗಿದ್ದರೂ ಅವುಗಳನ್ನ ಹೆಚ್ಚಾಗಿ ನಿರ್ಲಕ್ಷ್ಯ ಮಾಡೋದು ಬಹಳ ಅಪಾಯಕಾರಿ. ನೀರು ಕಲುಷಿತವಾಗಿದೆ ಅಂತ ಗಮನಿಸಿದ್ರೆ ಅಥವಾ ಇದ್ದಕ್ಕಿದ್ದಂತೆ ಸೌಮ್ಯವಾದ ಅತಿಸಾರ, ಹೊಟ್ಟೆ ನೋವು ಅಥವಾ ಹೊಟ್ಟೆ ಸೆಳೆತ, ವಾಕರಿಕೆ, ತೀವ್ರ ದೌರ್ಬಲ್ಯ, ತಲೆನೋವು, ಸೌಮ್ಯ ಜ್ವರ, ಒಣಬಾಯಿ ಮತ್ತು ಅತಿಯಾದ ಬಾಯಾರಿಕೆ ಕಾಣಿಸ್ಕೊಂಡ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸೋಕೆ ಪರಿಣಿತರು ಸಲಹೆ ನೀಡ್ತಾರೆ. ಯಾರಾದರೂ ಕಲುಷಿತ ನೀರನ್ನ ಸೇವಿಸಿದ್ರೆ ಮತ್ತು ಅತಿಸಾರ ಅಥವಾ ವಾಂತಿಯನ್ನ ಅನುಭವಿಸ್ತಾ ಇದ್ರೆ ತಕ್ಷಣ ORS ಕುಡಿಯುವಂತೆ ಸಲಹೆ ನೀಡ್ತಾರೆ. ಇದು ದೇಹಕ್ಕೆ ನೀರು ಮತ್ತು ಅಗತ್ಯ ಖನಿಜಗಳನ್ನ ಪುನಃ ಒದಗಿಸುತ್ತೆ. ಅಲ್ಲದೆ ಇಂತಹ ಹೊತ್ತಲ್ಲಿ ಹಗುರವಾದ ಮತ್ತು ಸರಳವಾದ ಊಟ ಸೇವಿಸಬೇಕು. ಅತಿಸಾರ ಅಥವಾ ವಾಂತಿ ಮುಂದುವರೆದ್ರೆ, ಮಲದಲ್ಲಿ ರಕ್ತ, ಜ್ವರ, ದೌರ್ಬಲ್ಯ ಅಥವಾ ತಲೆತಿರುಗುವಿಕೆ ಉಂಟಾದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕಿಸಬೇಕು. ನೀರಿನಲ್ಲಿ ಯಾವುದೇ ಅಸಹಜತೆಗಳನ್ನು ಗಮನಿಸಿದ್ರೆ ಅಂತಹ ನೀರನ್ನು ಬಳಸೋದನ್ನ ತಪ್ಪಿಸಬೇಕು. ಕುಡಿಯಲು, ಅಡುಗೆ ಮಾಡಲು, ಹಲ್ಲುಜ್ಜಲು ಮತ್ತು ಹಣ್ಣುಗಳು ಮತ್ತು ತರಕಾರಿಗಳನ್ನು ತೊಳೆಯಲು ಬೇಯಿಸಿದ ಮತ್ತು ಶುದ್ಧವಾದ ನೀರನ್ನು ಮಾತ್ರ ಬಳಸಬೇಕು. ಮನೆಯ ನೀರಿನ ಟ್ಯಾಂಕ್ ಅನ್ನು ಕೂಡ ನಿಯಮಿತವಾಗಿ ಸ್ವಚ್ಛಗೊಳಿಸಬೇಕು. ಕೊಳಕು ನೀರು ನಲ್ಲಿಯಿಂದ ಬರ್ತಾ ಇದ್ರೆ ತಕ್ಷಣ ಅಧಿಕಾರಿಗಳಿಗೆ ತಿಳಿಸಬೇಕು. ಕೆಲವೊಮ್ಮೆ ಶುದ್ಧವಾಗಿ ಕಾಣುವ ನೀರು ಕೂಡ ಕಲುಷಿತ ಆಗಬಹುದು. ಆದ್ರಿಂದ ಕಲುಷಿತ ನೀರು ಹೆಚ್ಚಾಗಿರುವ ಪ್ರದೇಶದಲ್ಲಿ ವಾಸ ಮಾಡ್ತಿರೋರು ಅದನ್ನು 10ರಿಂದ 15 ನಿಮಿಷಗಳ ಕಾಲ ಕುದಿಸಿ ನಂತರ ಬಳಸಬೇಕು. ನೀರಿಗೆ ಕ್ಲೋರಿನ್ ಮಾತ್ರೆಗಳನ್ನು ಸೇರಿಸೋಕೆ ಅಧಿಕಾರಿಗಳು ಸಲಹೆ ನೀಡಿದ್ರೆ ಅದನ್ನು ಕೂಡ ಮಾಡಬಹುದು. ನೀರು ಶುದ್ಧವಾದ ನಂತರ ಅದು ಮತ್ತೆ ಕಲುಷಿತವಾಗದಂತೆ ಸ್ವಚ್ಛ ಮತ್ತು ಮುಚ್ಚಿದ ಪಾತ್ರೆಯಲ್ಲಿ ಸಂಗ್ರಹಿಸಬೇಕು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.